ಮೀಟಿಂಗ್ ಇತ್ತು ಸರ್, ಏನು ಸರ್ ರೆಸ್ಪಾನ್ಸ್ ಹೆಂಗೆ?
ಇಲ್ಲ, ಎಲ್ಲ ಸಮಾಜ ಕರೆ
ನಿಮ್ಮ ನಿಮ್ಮ ಲೀಡರ್ಸ್ ಇದ್ರು ಸರ್ ಇವತ್ತು, ಹೊರಗಿನವ್ರು ಯಾರು ಇರಲಿಲ್ಲ. ಮೀಟಿಂಗ್ನಾಗ ಏನು ಸರ್?
ಎಲ್ಲ ಸಮಾಜದವ್ರನ್ನ ಕರೆಸ್ತಾ ಇದ್ದೀವಿ, ಮಾತನಾಡ್ತಾ ಇದ್ದೀವಿ. ಎಲ್ಲ ಒ ಬಿ ಸಿ ಸಮಾಜಗಳನ್ನ ಕರೆಸಿದ್ದೀವಿ, ಎಸ್ ಸಿ ಸಮಾಜ, ಎಸ್ ಟಿ ಸಮಾಜ, ವೀರಶೈವ ಸಮಾಜ, ಮರಾಠ ಸಮಾಜ, ಎಲ್ಲ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷ ನಮ್ಮ ಸಮಾಜದ ಮುಖಂಡರುಗಳನ್ನ ಕರೆಸಿ ಯಾವ ರೀತಿ ಚುನಾವಣೆ ಎದುರಿಸ್ಬೇಕಂತೇಳಿ ಎಲ್ಲರ ಜೊತೆ ಅವರೊಂದು ಸಜೆಷನ್ಗಳನ್ನ ತಗೊಂಡು ಮುಂದೆ ಬರ್ತಕ್ಕಂಥದ್ರಲ್ಲಿ ಚುನಾವಣೆ ಪ್ರಕ್ರಿಯೆ ನಡೆಸ್ತಾ ಇದ್ದೀವಿ.
ಸರ್, ಲಾಡ್ ಅವರು ಪದೇ ಪದೇ ಬಿ ಜೆ ಪಿ ಅವ್ರು ಏನು ಮಾಡ್ಯಾರ ಏನು ಮಾಡ್ಯಾರ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ. ನಾವು ಏನು ಮಾಡೇವಿ ಅನ್ನೋದು ಜನರಿಗೆ ಗೊತ್ತೈತೆ ಅಂತ ಜೋಶಿ ಅವ್ರು ಹೇಳ್ತಾರೆ.
ಅದೇ ಮತ್ತೆ ಜೋಶಿಯವರು ಪ್ರಧಾನಮಂತ್ರಿಯವರು ಏನು ಮಾಡಿದ್ರು ಅಂತ ಗುರ್ತಿದ್ರೆ ಇಷ್ಟ್ಯಾಕೆ ಪಬ್ಲಿಸಿಟಿ ತಗೋಬೇಕು? ಟಿ ವಿ ಆಫ್ ಮಾಡಕ್ಕೆ ಹೇಳ್ರಲ್ಲ, ಮತ್ತೆ ಟಿ ವಿ ಆಫ್ ಮಾಡಿ ಒಂದೇ ಸರಿ ಒಂದ್ ದಿವಸ ಈ ದೇಶಕ್ಕೆ ಮಾತಾಡ್ಬಿಟ್ರೆ ಆಯ್ತಲ್ಲ. ದಿನ ಬೆಳಗ್ಗಿದ್ರೆ ಇಷ್ಟ್ಯಾಕೆ ಟಿ ವಿ ಪ್ರಚಾರ ತಗೋಬೇಕು? ಇದೇ ಚಾಲೆಂಜ್ ಇದೆ ನಮಗೆ. ಏನೋ ಪ್ರಹ್ಲಾದ್ ಜೋಶಿ ಅವ್ರು ಏನು ಹೇಳ್ತಾ ಇದ್ದಾರೆ, ಚರ್ಚೆಗೂ ಬರಲಿಲ್ಲ, ಕೇಳಿದ ಪ್ರಶ್ನೆಗೆ ಯಾವ ಉತ್ತರನೂ ಕೊಡ್ಲಿಲ್ಲ, ನಮ್ಮ ಮೇಲೆ ಸುಳ್ಳು ಹೇಳೋದಕ್ಕಿಂತ ಜಾಸ್ತಿ ಯಾಕೆ ಮತ್ತೆ ಇಷ್ಟ್ಯಾಕೆ ಪ್ರಚಾರ ಬೇಕಂತ ಪ್ರಧಾನಮಂತ್ರಿ ಅವರಿಗೆ? ಕೆಲಸ ಮಾಡಿದ್ರೆ ಜನ ಓಟ್ ಹಾಕ್ತಾರೆ ಬಿಡ್ರಿ, ಮನೆಗಿರಲ್ಲ. ಮತ್ತೆ ಮನೆಗಿದ್ದು ಓಟ್ ಕೇಳ್ಬೋದಲ್ಲ. ನಾಲ್ಕು ಲಕ್ಷ ಓಟ್ನ ಕೇಳಿ ಗೆಲ್ತೀವಿ ಅಂತ ಹೇಳಿಲ್ಲ ಅವರು. ಯಾರು ಹೇಳಿದ್ದು? ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕೆಲಸ ಮಾಡಿ, ಹಂಗಾಗಿ ಮೋದಿ ಸಾಹೇಬ್ರೆಲ್ಲ ಮನೆ ಮನೆಗೆ ಕೆಲಸ ಮಾಡಿಬಿಟ್ಟಿದ್ರೆ ಮತ್ತೆ ಮನೆಗೆ ಕುತ್ಕೊಂಡು ಓಟ್ ಕೇಳ್ಬೇಕು. ಇಷ್ಟ್ಯಾಕೆ ಪಬ್ಲಿಸಿಟಿ ಮಾಡ್ಕೊಂತಿರ್ಬೇಕು ದಿನ ಬೆಳಿಗ್ಗೆದ್ದು? ಹತ್ತತ್ತು ನಿಮಿಷಕ್ಕೆ ಒಂದೊಂದು ಆ್ಯಡ್ಗಳು, ಯಾವ್ದು ಟಿ ವಿನಾಗ ನೋಡಿದ್ರೆ ಅವ್ರದ್ದೇ ಆ್ಯಡು, ಯಾವ್ದು ಪೇಪರ್ ನೋಡಿದ್ರೆ ಅವ್ರದ್ದೇ ಆ್ಯಡು, ಅದ್ರಲ್ಲಿ ಮತ್ತೆ ಸುಳ್ಳು ಇರ್ತಕ್ಕಂಥ ಆ್ಯಡ್ಗಳು, ಸುಳ್ಳು ಅಂಕಿಅಂಶಗಳು ಹೇಳ್ತಕ್ಕಂಥದ್ದು ಎಷ್ಟು ದಿವಸ ನಡೆಸ್ತಾರೆ ಹೇಳ್ರಿ. ಮತ್ತೆ ಅಷ್ಟಿದ್ರೆ ಬಿಡ್ರಿ, ಮತ್ತೆ ಕೆಲಸ ಮಾಡಿದ್ರೆ ಜನ ಓಟ್ ಹಾಕ್ತಾರೆ, ಮತ್ತೆ ಕೇಳ್ಬಾರ್ದಲ್ಲ ಓಟ್ ಬಂದು, ಇಷ್ಟ್ಯಾಕೆ ಕೇಳ್ಬೇಕು ಮತ್ತೆ?
ಲೋಕಸಭಾ ಚುನಾವಣೆ ಮುಗಿದ ಮೇಲೆ
ಅದು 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 ಇಂಪಾರ್ಟೆಂಟ್. ಈಗ ಕಳೆದ ಹತ್ತು ವರ್ಷ ಆಗೈತೆ ಏನು ಹೇಳ್ರಿ, ಲೋಕಸಭೆ ಚುನಾವಣೆ ಆದ್ಮೇಲೆ ಏನಾಗತ್ತೆ ಅದೆಲ್ಲ ಬೇಡ. ಹತ್ತು ವರ್ಷ ಏನು ಮಾಡಿರಿ ಹೇಳ್ರಿ. ನಾವೇನು ಬೇಸಿಕ್ ರೇಟನ್ನ ಕೇಳ್ತಾ ಇದೀವಿ, ಮೂಲಭೂತ ಸೌಕರ್ಯಗಳು ಈ ದೇಶದ ಜನಕ್ಕೆ ಏನು ಮಾಡಿದಿರಿ, ಎಷ್ಟು ಮನೆಗಳು ಕಟ್, ಆ ಮನೆಗಳು ಸುಳ್ಳು ಹೇಳ್ತಾರೆ. ನಿರ್ಮಲಾ ಸೀತಾರಾಮರವರು ಪಾರ್ಲಿಮೆಂಟ್ ನಲ್ಲಿ ಮೂರು ಕೋಟಿ ಅಂತ ಹೇಳ್ತಾರೆ, ತಕ್ಷಣ ಎರಡನೇ ದಿವಸ ಪ್ರಧಾನಮಂತ್ರಿ ಅವರು ನಾಲ್ಕು ಕೋಟಿ ಅಂತ ಹೇಳ್ತಾರೆ, ಒಂದೇ ದಿನಕ್ಕೆ ಒಂದೇ ದಿನಕ್ಕೆ. ಸೊ ಈ ತರ ಸುಳ್ಳು ಹೇಳಿ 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 ಜನಕ್ಕೆ ಈಗ ಬರಲ್ಲ, ನೀವು ಹಳ್ಳಿಗಳಿಗೆ ಬರಲ್ಲ. ಪ್ರಧಾನಮಂತ್ರಿ ಮನೆಗಳು ಎಷ್ಟು ಬಂದಾವ ನೋಡಿ ಬರಲ್ಲ. ಈಗ ನೀವು ಇಲ್ಲಿದ್ರೆ ತಾನೇ ಪ್ರಶ್ನೆ ಅವರು ಜೋಶಿ ಅವ್ರಿಗೆ ಕೇಳ್ರಿ, ಬಂದು ತೋರ್ಸ್ರಿ. ಪ್ರಧಾನಮಂತ್ರಿ ಅವ್ರ ಮನೆಗಳು ಎಲ್ಲೆಲ್ಲಿ ಬಂದಾವ, ಯಾವ ಹಳ್ಳಿಗಳಿಗೆ ಬಂದಾವ ತೋರ್ಸ್ಬೇಕಲ್ಲ. ಯಾಕೆ ತೋರ್ಸ್ಬಾರ್ದು? ಬಂದು ತೋರ್ಸ್ಬೇಕಲ್ವಾ? ಯಾಕೆ ತೋರ್ಸ್ಬಾರ್ದು ಮತ್ತೆ? G scam, three G scam ಮಾಡಕ್ ಅವ್ರಿಗೆ ಏನಂದ್ರಿ, ಅವ್ರಿಗೆ ಏನೋ ನೈತಿಕತೆ ಏನ್ರಿ? ಮೊದಲು ಈ ದೇಶದಲ್ಲಿ ಏನು ಈ ಪಿ ಎಂ ರಿಲೀಫ್ ಫಂಡ್ ತೊಗೊಂಡಿದಾರೆ ದುಡ್ಡು, ಆ ದುಡ್ಡಿನ ಮಾಹಿತಿ ಕೂಡ ಕೇಳಿ. ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತನಾಡಕ್ ಕೇಳ್ರಿ, ಕೋಲ್ ಸ್ಕ್ಯಾಮ್ ಬಗ್ಗೆ ಮಾತನಾಡಕ್ ಕೇಳ್ರಿ. ಅದಾನಿ ಪೋರ್ಟ್ ನಲ್ಲಿ ಒಂದೇ ದಿನದಲ್ಲಿ ಸುಮಾರು ಮೂವತ್ತೆರಡು ಸಾವಿರ ಕೋಟಿ ದೇಶದ ಡ್ರಗ್ಸ್ ಸಿಕ್ಕಿದೆ. ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಮಾತನಾಡಿ ಕೇಳಿದ್ರ ಬಗ್ಗೆ. ಸುಮ್ಮನೆ ರಾಹುಲ್ ಗಾಂಧಿ ಬಗ್ಗೆ ಮಾತನಾಡಿದೆ, ಸೋನಿಯಾ ಗಾಂಧಿ ಬಗ್ಗೆ ಮಾತನಾಡಿದೆ, ಹತ್ತು ವರ್ಷದಲ್ಲಿ ನಾವು ಅಧಿಕಾರದಲ್ಲಿಲ್ಲ, ಎಲ್ಲ ಎನ್ಕ್ವೈರಿ ಮಾಡಬಹುದಾಗಿತ್ತಲ್ಲ. ಎನ್ಕ್ವೈರಿ ಮಾಡಕ್ಕೆ ಏನಾಗಿತ್ತು ಅವ್ರ ಕೈಲಿ? ಇಪ್ಪತ್ತೈದು ಜನಕ್ಕೆ ಇಡಿ ಇರ್ತಕ್ಕಂಥವ್ರಿಗೆ, ಸಿ ಬಿ ಐ ಇರ್ತಕ್ಕಂಥವ್ರಿಗೆ ಪಾರ್ಟಿನ ಕರ್ಕೊಂಡಿದ್ದಾರೆ, ಇಪ್ಪತ್ಮೂರು ಜನ ಕರ್ಕೊಂಡಿದ್ದಾರೆ. ಸುಮ್ಮನೆ ಯಾಕೆ ಮಾತನಾಡ್ತಾರೆ ಸಾಕು ಹೇಳ್ರಿ. ನೋಡ್ರಿ, ರಾಹುಲ್ ಗಾಂಧಿ ವಿರುದ್ಧ, ಸೋನಿಯಾ ಗಾಂಧಿ ವಿರುದ್ಧ ಮಾತನಾಡೋ ಜೋಶಿ ಸಾಹೇಬ್ರು ನಿಂದ್ರಸಕ್ ಹೇಳ್ರಿ. ಏನೇನ ಇದ್ರೆ ಹತ್ತು ವರ್ಷದಲ್ಲಿ ಏನ್ ಮಾಡಿರೋದು ಹೇಳಕ್ ಹೇಳ್ರಿ ಸಾಕು. ಇವೆಲ್ಲ ಸುಳ್ಳು ಹೇಳಕ್ ನಿಂದ್ರಸಕ್ ಹೇಳ್ರಿ ಅವ್ರಿಗೆ. ಏನ್ ಮಾಡಿದಾರಂತೆ?
ಏನ್ ಅನೈತಿಕತೆ ಅಂತಂದ್ರೆ ಅಲ್ರಿ, C B I E D ಎಲ್ಲ ದಿನಾ ಬೆಳಗ್ಗೆ ಅದೇ ಕೆಲಸ ಮಾಡ್ತಾವಲ್ರಿ. ಈ ದೇಶದಾಗ ಏನ್ ಕೆಲಸ ಮಾಡ್ಯಾರ? C B I, FEMA, FERA, E D ಬಿಟ್ರೆ ಇನ್ನೇನ್ ಕೆಲಸ ಮಾಡ್ಯಾರ ಹತ್ತು ವರ್ಷದಾಗ? ಇಪ್ಪತ್ತೈದು ವರ್ಷದ ಮನೆ, ಇಪ್ಪತ್ತೈದು ವರ್ಷ, ಇಪ್ಪತ್ತೈದು ಪೊಲಿಟಿಷಿಯನ್ಸ್ ಮೇಲೆ ರೈಡ್ ಹೊಡಿತಾರೆ ಮನೆಗಳು. ಆದ್ರೆ ಇಪ್ಪತ್ಮೂರು ಜನ ಬಿಜೆಪಿಗೆ ಅದಾರ ಅಂದ್ರೆ ಅರ್ಥ ಏನು? ಇದ್ರ ಬಗ್ಗೆ ಚರ್ಚೆ ಮಾಡಿ ಕೇಳ್ರಿ, ಸುಮ್ಮನೆ ಸಾಕು ಹೇಳ್ರಿ. ಸುಳ್ಳು ಹೇಳೋದು ಪ್ರಹ್ಲಾದ್ ಜೋಶಿ ಅವ್ರದ್ದು ಬಿಜೆಪಿ ಅವ್ರದ್ದು ಇದೊಂದು ಬೈಪಾಟ್ ಆಗ್ಬಿಟ್ಟಿದೆ. ಸುಳ್ಳನ್ನ ಹತ್ತು ಸಲ ಹೇಳಿ ಜನಕ್ಕೆ ನಿಜ ಮಾಡ್ತಕ್ಕಂಥದ್ದು ಬಿಟ್ರೆ ಇನ್ನೇನಿಲ್ಲ. ಕೋವಿಡ್ ವಿಷಯದಲ್ಲಿ ಎಲ್ಲ ಮಾತನಾಡ್ತಿದ್ದೆ. ಕೋವಿಡ್ ಸಂದರ್ಭದಲ್ಲಿ ಎಷ್ಟು ಜನ ಸತ್ತಿದ್ದಾರೆ ಗೊತ್ತಿದೆ ನಿಮಗೆ? ದೇಶದಲ್ಲಿ ನಲವತ್ತೈದು ಲಕ್ಷ ಜನ ಜೀವ ಕಳ್ಕೊಂಡಿದ್ದಾರೆ. ಯಾರಿಗೆ ಹೋಗಿದೆ ಪರಿಹಾರ? ಪರಿಹಾರ ಯಾರಿಗೇನು ಹೋಗಿದೆ ಈ ದೇಶದಲ್ಲಿ? ಸುಮ್ಮನೆ ಮಾತಾಡೋದು. ನಾನು ಬೇರೆ ದೇಶಕ್ಕೆ ಹೋಗ್ಬಿಟ್ಟಿದ್ದೆ, ಅಲ್ಲಿ ಕೇಳ್ದಂತೆ ಕೋವಿಡ್ ನ ನೀವ್ ಹೆಂಗ್ ನಿರ್ವಹಣೆ ಮಾಡಿದ್ರಿ, ಅದು ಇದು ಹೊಸದಾಗಿದೆ, ಇದು ನರೇಂದ್ರ ಮೋದಿ ಅವ್ರ ಭಾರತ ಅಂತ. ನರೇಂದ್ರ ನರೇಂದ್ರ ಮೋದಿ ಅವ್ರ ಭಾರತದಲ್ಲಿ ನಲವತ್ತೈದು ಲಕ್ಷ ತೀರ್ಕೊಂಡು ಹೋದ್ರು. ಗ್ಯಾಸ್ ಇರ್ಲಿಲ್ಲ, ವೆಂಟಿಲೇಟರ್ ಇರ್ಲಿಲ್ಲ, ಡ್ರಗ್ಸ್ ಸಿಗ್ಲಿಲ್ಲ, ಕಾಮನ್ ಡ್ರಗ್ಸ್ ಸಿಗ್ಲಿಲ್ಲ. ಅವ್ನು ಡ್ರಗ್ ಮಾಡ್ದವ್ನು ಪುಣ್ಯಾತ್ಮ ಇವ್ರು ದುಡ್ಡು ಕೊಟ್ಟಿದ್ದಾನೆ. ಯಾರು ವ್ಯಾಕ್ಸಿನ್ ಕೊಟ್ಟಿದ್ದಾನ? ಯಾರು ವ್ಯಾಕ್ಸಿನ್ ಕೊಟ್ಟವನು? ಪುನಾವಲ ಇವ್ರಿಗೆ ದುಡ್ಡು ಕೊಟ್ಟು ಹೋಗಿದ್ದಾನೆ ಅವನು. ಇವೆಲ್ಲ ನೂರದ ಚರ್ಚೆ ಮಾಡಕ್ಕೆ ಸುಮ್ಮನೆ ನೋಡ್ರಿ, ಚುನಾವಣೆ ಬಂದಿದೆ, ಸುಳ್ಳು ಹೇಳೋದ್ ಬಿಟ್ಟು ಹತ್ತು ವರ್ಷ ಏನ್ ಮಾಡಿದ್ರೆ ಆ ಕೆಲಸ ಕೇಳಿ ಓಟ್ ಕೇಳಕ್ ಕೇಳಿ.